ನಮಸ್ಕಾರ. ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಇಪ್ಪತ್ತೆರಡನೇ ತಾರೀಕು ಇವತ್ತುದಿಂದ ಆ, ಏಳನೇ ತಾರೀಕು ಅಕ್ಟೋಬರ್ವರೆಗೆ ನಾವು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಇಡೀ ಜಿಲ್ಲೆಯಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ನಾವು ಐದು ಸಾವಿರಕ್ಕಿಂತ ಹೆಚ್ಚು ಎನ್ಯೂಮರೇಟರ್ಸ್ ಐಡೆಂಟಿಫೈ ಮಾಡಿ, ಅವ್ರದ್ದು ಮಾಸ್ಟರ್ ಟ್ರೈನರ್ಸ್ದು ಆಗಲಿ, ತಾಲೂಕ್ ಮಟ್ಟದ ಅಧಿಕಾರಿಗಳದ್ದು ಟ್ರೈನಿಂಗ್ ಆಗಲಿ, ಪ್ರತಿಯೊಬ್ಬ ಎನ್ಯೂಮರೇಟರ್ದು ಟ್ರೈನಿಂಗ್ ಕೊಟ್ಟು ಈಗಾಗಲೇ ಎಲ್ಲ ತಯಾರಿ ಆಗಿದೆ, ಸಜ್ಜಾಗಿದ್ದೀವಿ. ಇವತ್ತದಿಂದ ನಾವು ಸುಂದರ್ ನಗರದಲ್ಲಿ ಸಾಂಕೇತಿಕವಾಗಿ ಚಾಲನೆ ಮಾಡಕ್ಕೆ ಇಲ್ಲಿ ಬಂದಿದ್ದೀವಿ. ನಮ್ಮೊಂದಿಗೆ ಎಲ್ಲ ಲೋಕಲ್ ಲೀಡರ್ಸ್ ಸಹ ಇದ್ದಾರೆ, ಗ್ರಾಮ ನಮ್ಮ ಊರವರು ಇದ್ದಾರೆ, ಎಲ್ಲ ಆ, ಸಾರ್ವಜನಿಕರು ಇದ್ದಾರೆ. ಅವರೆಲ್ಲರದು ಸಹಕಾರ ಇದಕ್ಕೆ ಅಗತ್ಯ ಇದೆ. ಹಾಗಾಗಿ ಅವರೆಲ್ಲರಿಗೆ ಸಹಕಾರ ಕೇಳ್ದಂತೆ ಅವ್ರು ಹಾಗೆ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ರು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಇಟ್ಕೊಂಡಿರ್ಬೇಕು. ಯಾವಾಗ ಬರ್ತಾರೆ ಎನ್ಯೂಮರೇಟರ್ ಮನೆಗೆ, ನಲ್ವತ್ತು ಪ್ರಶ್ನೆಗಳು ಕೇಳ್ತಾರೆ. ಆ ನಲ್ವತ್ತು ಪ್ರಶ್ನೆದು ಸರಿಯಾಗಿ ಉತ್ತರ ಕೊಡ್ಬೇಕಾಗಿರೋದು. ಅಲ್ಲಿ ಒಂದು ಜಿ ಪಿ ಎಸ್ ಫೋಟೋ ಸಹ ತಗೊಳ್ತಾರೆ, ಮನೆ ಮುಂದೆನೆ ಒಂದು ತಗೊಳ್ತಾರೆ. ಪ್ರತಿ ಮನೆ ಮುಂದೆ ಒಂದು ಸ್ಟಿಕ್ಕರ್ ಅಂಟಿಸಿರೋದು ತಾವು ಗಮನಿಸಬಹುದು. ಆ ಸ್ಟಿಕ್ಕರ್ ತೆಗಿಬಾರ್ದು ಈ ಸಮೀಕ್ಷೆ ಆಗೋವರೆಗೆ. ಅದೇ ಪ್ರಕಾರ ಎಲ್ಲ ಒಂದೊಂದು ಪರಿವಾರದಲ್ಲಿ ಪ್ರತಿಯೊಬ್ರು ಸದಸ್ಯರಿಗೆ ನಲ್ವತ್ತು ಪ್ರಶ್ನೆ ಕೇಳ್ತಾರೆ. ಒಂದ್ ಪರಿವಾರ ಸ್- ಆ, ಸಮೀಕ್ಷೆ ಮುಕ್ತಾಯ ಆದ ನಂತರ ಇಪ್ಪತ್ತು ಪ್ರಶ್ನೆಗಳು ಕೇಳ್ತಾರೆ. ಅದನ್ನು ಆಪ್ ಮುಖಾಂತರನೇ ಎಂಟ್ರಿ ಮಾಡಿಸ್ತಾರೆ. ಸಾರ್ವಜನಿಕರು ಆ ಇದ್ ಬಗ್ಗೆ ಒಂದ್ ಸಹ- ಸಹಕಾರ ಕೊಡ್ಬೇಕು ಮತ್ತು ಕೋಆಪರೇಟ್ ಮಾಡಬೇಕು. ಹೌದು, ಆ, ರಜೆ ದಿವಸ ಇದೆ, ಆದ್ರೂ ನಮ್ಮೆಲ್ಲಾ ಟೀಚರ್ಸ್ ಗ್ರೌಂಡ್ ಅಲ್ಲಿ ಹೋಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಹಬ್ಬದ ವಾತಾವರಣ ಇದ್ರೂ ಸಹ ಸಾರ್ವಜನಿಕರು ಸ್ವಲ್ಪ ಸಹಕರಿಸಬೇಕು ಮತ್ತು ಈ ಸಮೀಕ್ಷೆಯನ್ನು ನಾವು ಮಾಹಿತಿಯೊಂದಿಗೆ, ಸರಿಯಾಗಿ ಮಾಹಿತಿಯೊಂದಿಗೆ ನಾವು ಆದಷ್ಟು ಬೇಗ ಆ, ಮುಕ್ತಾಯ ಮಾಡಬೇಕು ಅಂತ ತಮ್ಮೆಲ್ಲರ ಕಡೆಯಿಂದ ವಿನಂತಿ.
This video is sponsored by Max Multi-Speciality Hospital, twenty-four into seven Emergency Trauma and Critical Care Center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now zero eight zero four seven three six three three nine nine. Download the Janata Matrimony app.